ನಮ್ಮ ಅಪ್ಪನ ಕಾಲದಲ್ಲೆಲ್ಲ 7, 8, 10 ಜನ ಮಕ್ಳಿರ್ತಿದ್ರು. ಈಗೆಲ್ಲ ಒಂದೋ ಎರಡೋ ಅಲ್ವೇ? ನಮಗೂ ಇರೋದು ಒಬ್ಬನೇ ಮಗ. ನಮ್ಮಪ್ಪ ನನಗೇನೂ ಕೊಡ್ಸೋಕ್ಕಾಗ್ಲಿಲ್ಲ. ನನಗೇನೇನು ಸಿಗ್ಲಿಲ್ವೋ ಅದೆಲ್ಲ ಇವನಿಗೆ ಸಿಗ್ಬೇಕು.
ನಿಮ್ಮ ಲೈಫಲ್ಲಿ ನೀವು ಏನ್ ಮಾಡ್ಬೇಕು ಅನ್ಕೊಂಡು ಮಾಡಕ್ಕಾಗಿಲ್ವೋ ಅದನ್ನೆಲ್ಲ ನನ್ನ ತಲೆ ಕಟ್ತೀರಾ.
ಏನ್ ಅವನ್ ಬದಲು ನೀವು ಸಾಯ್ತೀರಾ? ಸಾಯ್ತೀನ್ರಿ.
ಆ ಭಾಗ್ಯ, ಈ ಭಾಗ್ಯ, ಎಲ್ಲಾ ಭಾಗ್ಯನೂ ಇಟ್ಕೊಂಡವಳೆ ನನ್ನ ಹೆಂಡತಿ ಸೌಭಾಗ್ಯ.
ಮೂರನೇ ಸಿಂಹ.
ನನ್ ಹೆಣ ಬಿದ್ದಾಗ್ಲೇ ನಿಮ್ಗೆಲ್ಲ ಬುದ್ಧಿ ಬರೋದು.
ಎಷ್ಟು ತಲೆ ಮೇಲೆ ಕುತ್ಕೊಂಡು ಮೆರೆಸ್ತೀರೋ ಮೆರೆಸಿ, ನೀವ್ ಹಿಂಗೆ ಮಾಡ್ತಾ ಇರಿ. ಒಂದಲ್ಲ ಒಂದಿನ ಹರಕೆ ಕಟ್ಕೊಂಡು ಹೆತ್ತೋರ್ನ ಅರೆ ಹೊಟ್ಟೆಯಲ್ಲಿ ನಡು ರೋಡಲ್ಲಿ ನಿಲ್ಸಿಲ್ಲ ಅಂದ್ರೆ ನನ್ನ ಕುರು ಅಂತ ನಾಯಿ ಕರೆದ ಕರೀರಿ.
Mom, where the hell are my cigarettes?
ಜೊತೆಲಿರೋರ್ಗೆ ಅದು ದೇವರು ಅಂತ ಗೊತ್ತಾಗೋ ಟೈಮ್ಗೆ ಕರೆಕ್ಟಾಗಿ ಹೋಗ್ಬಿಡ್ತಾರಂತೆ.
ಎಷ್ಟೋ ಜನ ಗಂಡಸರು ಮದ್ವೆ ಆದ್ಮೇಲೆ ಚೇಂಜ್ ಆಗಿ ಇಂಪ್ರೂವ್ ಆಗಿರುವಂತ ಕೇಸಸ್ ನಾನು ನೋಡಿದೀನಿ.
ಗೌರ್ಮೆಂಟ್ ಎಂಪ್ಲಾಯಿ, ಇಂಟ್ರೆಸ್ಟು ಕರೆಕ್ಟಾಗಿ ತಿಂಗಳಾರು ಬರುತ್ತೆ ಅಂದ್ಕೊಂಡಿದ್ದೆ. ನನಗೆ ಕತೆ ಹೇಳ್ಕೊಂಡು ಓಡಾಡ್ತೀಯ?
ಊಟ ಮಾಡಿದ್ರ, ಟ್ಯಾಬ್ಲೆಟ್ ತಗೊಂಡ್ರ, ಹುಷಾರಾಗಿದ್ದೀರಾ ಅಂತೆಲ್ಲ ಕೇಳಲಿಲ್ಲ ಅಂದ್ರೆ ಅಂತ ಮಕ್ಕಳು ಬದುಕಿರೋದು ಒಂದೇ, ಸತ್ತೋಗೋದು ಒಂದೇ.
ನಿಮ್ಮಂಥವ್ರನ್ನೆಲ್ಲ ಈ ಫೋನು ತಿಂದು ಹಾಕ್ತಾ ಇದೆ.
ಸೂರ್ಯ ಕೆಲವರಿಗೆ ಬಿಸಿಲು, ಕೆಲವರಿಗೆ ಬೆಳಕು. ನಾವು ಹೇಗ್ ತಗೋತೀವೋ ಹಾಗೆ.
ನನ್ನ ಪಾಲಿಗೆ ನೀವು ಮುಕ್ಕೋಟಿ ದೇವರುಗಳಿಗೆ ಸಮ.